ಮಂಜುನಾಥ್ ರೆಡ್ಡಿ ಅಲಿಯಾಸ್ ಮೆಂಟಲ್ ಮಂಜ ಅಂತೇಳಿ ಈತ ಇನ್ನೂ ಇಬ್ಬರು ಹುಡುಗರನ್ನ ಕರ್ಕೊಂಡು ಒಂದು ಟಾಟಾ ಏಸ್ನಲ್ಲಿ ಅಲ್ಲಿ ಒಂದು ಹಳೆಯ ಒಂದು ವಿಚಾರವನ್ನು ಮಾತನಾಡಲಿಕ್ಕೆ ಅದೇ ಒಂದು ಶಹರದ ಒಬ್ಬ ವಿಜಿ ಮತ್ತು ಶಶಿ ಅವರ ಕಡೆ ಒಂದು ಮಾತಾಡಲಿಕ್ಕೆ ಹೋಗಿರ್ತಾನೆ. ಆ ಒಂದು ಮಾತುಕತೆ ಮಾಡುವ ಸಮಯದಲ್ಲಿ ಒಬ್ಬರಿಗೊಬ್ಬರು ಮಾತು ಮಾತುಕತೆ ಅತಿರೇಕಕ್ಕೆ ಹೋಗಿ ಒಬ್ಬರೊಬ್ಬರು ಅಸಾಲ್ಟ್ ಮಾಡೋ ಮಟ್ಟಕ್ಕೆ ಹೋಗ್ತದೆ. ಆ ಒಂದು ಸಂದರ್ಭದಲ್ಲಿ ಆರೋಪಿತ ಏನು ಶಶಿ ಮತ್ತು ವಿಜಿ ಏನಿದ್ದಾರೆ, ಇವರು ಡ್ರ್ಯಾಗರ್ನಿಂದ ಈ ಮಂಜುನಾಥ್ ರೆಡ್ಡಿ ಅನ್ನೋವನಿಗೆ ಎದೆಗೆ ಮೂರು ಭಾಗ ಮೂರು ಕಡೆ ಚುಚ್ಚಿದ್ರಿಂದ ಆತ ನಂತರ ಆಸ್ಪತ್ರೆಯಲ್ಲಿ ಮೃತಪಟ್ಟಿರ್ತಾನೆ. ಈ ಸಂಬಂಧಪಟ್ಟಂತೆ ನಾವು ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೀವಿ. ಈ ಪ್ರಕರಣದ ಪ್ರಮುಖ ಆರೋಪಿತರು ಏನು ಶಶಿ ಮತ್ತು ವಿಜಿ ಅಂತಿದ್ದಾರೆ, ಅವ್ರನ್ನ ಈಗಾಗಲೇ ನಾವು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನು ನಡೆಸ್ತಾ ಇದ್ದೀವಿ. ಮತ್ತು ಇನ್ನುಳಿದ ಇತರೆ ಆರೋಪಿತರು ಮೂರ್ನಾಲ್ಕು ಜನ ಇದ್ರಂತೇಳಿ ಒಂದು ಮಾಹಿತಿ ಇದೆ, ಅವರನ್ನು ಸಹಿತ ಅರೆಸ್ಟ್ ಮಾಡಲಿಕ್ಕೆ ನಾವು ತಂಡಗಳನ್ನು ಮಾಡಿದ್ದೀವಿ. ಆದಷ್ಟು ಬೇಗ ಉಳಿದ ಆರೋಪಿತರನ್ನು ಸಹಿತ ನಾವು ಬಂಧಿಸ್ತೀವಿ.
ಸರ್, ರೀಸನ್ ಏನು ಸರ್ ಮರ್ಡರ್ಗೆ ಆ್ಯಕ್ಚುಲಿ?
ಸದ್ಯದ ಮಾಹಿತಿ ಪ್ರಕಾರ ಹಳೆಯದ ಒಂದು ಜಗಳ ಇತ್ತು ಇವರಿಬ್ಬರ ನಡುವೆ ಅಂತಿದೆ. ಇನ್ನೊಂದು ಮಾಹಿತಿ ಪ್ರಕಾರ ಯಾವುದೋ ಒಂದು ಪ್ರಕರಣದಲ್ಲಿ ಈತ ಸಾಕ್ಷಿದಾರನಾಗಿದ್ದ, ಆ ಒಂದು ಸಾಕ್ಷಿ ಹೇಳದಂತೆ ಆತನಿಗೆ ಒತ್ತಡ ಹಾಕ್ತಾ ಇದೆ ಅನ್ನುವ ಬಗ್ಗೆ ಒಂದು ಸಹಿತ ಮಾಹಿತಿ ಇದೆ. ಇದೆಲ್ಲದನ್ನು ಸಹಿತ ನಾವು ಇನ್ನೂ ವಿಚಾರಣೆ ಮಾಡೋದು ಬಾಕಿ ಇದೆ. ಪೂರ್ತಿ ವಿಚಾರಣೆ ಆದಮೇಲೆ ಹೆಚ್ಚಿನ ಮಾಹಿತಿಯನ್ನು
ಅಂದರೆ ಏನು ಟಾರ್ಗೆಟ್ ಮಾಡಿ ಹೊಡಿಲೇಬೇಕು ಅಂತ ಹೊಡೆದಿರೋದು ಅಥವಾ ಅಚಾನಕ್ ಆಗಿ ಮಾಡಿರೋದು?
ಇಲ್ಲ, ಅದು ಆ್ಯಕ್ಚುಲಿ ಕೇಳಲಿಕ್ಕೆ ಹೋಗಿದ್ದಾರೆ. ಸಣ್ಣ ಸಣ್ಣ ಮಟ್ಟದ ಒಂದು ಜಗಳದಿಂದ ಸ್ಟಾರ್ಟ್ ಆಗಿದೆ. ಕುಡಿದ್ರಿಂದ ಸ್ವಲ್ಪ ಅತಿರೇಕಕ್ಕೆ ಹೋಗಿದೆ. ಆ ಒಂದು ಸಂದರ್ಭದಲ್ಲಿ ಏಕಾಏಕಿ ಈತ ಆತನ ಮೇಲೆ ಅಟ್ಯಾಕ್ ಮಾಡಿದ್ದು ಸದ್ಯದ ಒಂದು ತನಿಖೆಯಲ್ಲಿ ಕಂಡು.
ಎಷ್ಟು ಜನ ಅರೆಸ್ಟ್?
ಈ ಇಬ್ಬರನ್ನ ನಾವು ಈಗಾಗಲೇ ವಶಕ್ಕೆ ಪಡೆದುಕೊಂಡು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಆರೋಪಿತರನ್ನು ಪಡೆಯುವುದು ಬಾಕಿ.